ಚುನಾವಣಾಧಿಕಾರ ಕೊಠಡಿ ಒಳಗೆ ಬರಲಿಕ್ಕೆ ಅವಕಾಶ ಇದೆ. ಸೊ ಕೆಳಗಡೆನೇ ಅವರು ವೆಹಿಕಲ್ ಇಳಿದ ಕೂಡಲೇ 5 ಮಂದಿ ಯಾರು ಅನ್ನೋದು ಡಿಸೈಡ್ ಮಾಡಿಕೊಂಡು ಮೇಲ್ಗಡೆ ಬರಬೇಕು. ಆಮೇಲೆ ನಾಮಿನೇಷನ್ ಟೈಮಿಂಗು 11 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆ ತನಕ. ಆಮೇಲೆ ಈಗಾಗಲೇ ತಿಳಿಸಿದಂಗೆ 12 ಗಂಟೆಯಿಂದ 12ನೇ ತಾರೀಕಿನಿಂದ 19ನೇ ತಾರೀಕಿನವರೆಗೆ ಸೊ ನಾಮಪತ್ರಗಳನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಇನ್ನು ನಾಮಪತ್ರದೊಂದಿಗೆ ಸಲ್ಲಿಸಬೇಕಾದ ದಾಖಲೆಗಳ ಪಟ್ಟಿಯನ್ನು ತಮಗೆ ಕೊಟ್ಟಿದ್ದೀವಿ. ಸೊ ನಾಮಪತ್ರವನ್ನು ಕೊಡ್ತಾರೆ, ಅದ್ರ ಜೊತೆ ನಮ್ಮನ್ನು 26ರಲ್ಲಿ ಅಫಿಡೇವಿಟ್ ಕೊಡ್ತಾರೆ. 100 ರೂಪಾಯಿ ಸ್ಟಾಂಪ್ ಪೇಪರ್ ಮೇಲೆ ಕ್ಯಾಂಡಿಡೇಟು ಅಫಿಡೇವಿಟ್ ಕೊಡಬೇಕು. ಸೊ ಅದರಲ್ಲಿ ಯಾವುದೇ ಕಾಲಮನ್ನು ಬ್ಲ್ಯಾಂಕ್ ಬಿಡೋಂಗಿಲ್ಲ, ಎಲ್ಲ ಕಾಲಮನ್ನು ಕಂಪಲ್ಸರಿ ತುಂಬಬೇಕು. ಆಮೇಲೆ ಅಭ್ಯರ್ಥಿ ಇತ್ತೀಚಿನ ಭಾವಚಿತ್ರವನ್ನು ಕೊಡಬೇಕು. ಅದರದ್ದು ಸೈಜು, ಉದ್ದ, ಅಗಲವನ್ನು ಈಗಾಗಲೇ ಎಲೆಕ್ಷನ್ ಕಮಿಷನ್ ಡಿಸೈಡ್ ಮಾಡಿದೆ. ಸಪೋಸು ಕ್ಯಾಂಡಿಡೇಟು ಬೇರೆ ಲೋಕಸಭಾ ಕ್ಷೇತ್ರ ಮತದಾರರಿದ್ದರೆ, ಸೊ ಆ ಕ್ಷೇತ್ರದಲ್ಲಿ ಮತದಾರ ಇರುವ ಕುರಿತು ಸೊ ತಹಶೀಲ್ದಾರಿಂದ ಮತದಾರ ಪಟ್ಟಿ ದೃಢೀಕರಣ ಪತ್ರವನ್ನು ಕೊಡಬೇಕು. ಸಂಬಂಧನೆ ಸೊ ನಾಮಿನೇಷನ್ ಹಾಕೋ ಒಂದು ದಿನ, ಕನಿಷ್ಠ ಒಂದು ದಿನ ಪೂರ್ವದಲ್ಲಿ ಆದರೂ ಹೊಸ ಬ್ಯಾಂಕ್ ಅಕೌಂಟ್ ತೆಗಿಬೇಕು. ಒಬ್ಬ ಅಭ್ಯರ್ಥಿಗೆ 95 ಲಕ್ಷ ರೂಪಾಯಿ ಖರ್ಚು ಮಾಡಲಿಕ್ಕೆ ಅವಕಾಶ ಇದೆ. ಅಥವಾ ಏನೇ ಖರ್ಚು ಮಾಡಲಿ, 5 ಪೈಸೆ ಖರ್ಚು ಮಾಡಬೇಕು, ಅದೇ ಬ್ಯಾಂಕ್ ಅಕೌಂಟಿಂದನೇ ಖರ್ಚು ಮಾಡಬೇಕು. ತನ್ನ ಬೇರೆ ಅಕೌಂಟಿಂದ ಆ ಅಕೌಂಟ್ಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡಬೇಕು. ಆ ಅಕೌಂಟಿಂದನೇ ಪ್ರೊಸೆಷನ್ಗಾಗಲಿ, ವೆಹಿಕಲ್ಗಾಗಲಿ, ಸೊ ಏನೇ ಖರ್ಚು ಮಾಡ್ತಾನೆ ಅದೇ ಅಕೌಂಟಿಂದನೇ ಖರ್ಚು ಮಾಡಬೇಕು. ತಮಗೆ ಗೊತ್ತಿದ್ದಂಗೆ ನಾವು ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟಿದ್ದೀವಿ. ನಾಮಿನೇಷನ್ ಹಾಕುವ ಅಭ್ಯರ್ಥಿಗಳಿಗೆ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಅಂಬೇಡ್ಕರ್ ಸರ್ಕಲ್ದಿಂದ ಅರಳೆ ಸರ್ಕಲ್ವರೆಗೆ ಮತ್ತು ಮಹಾವೀರ್ ಸರ್ಕಲ್ದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪ್ರತಿಭಟನೆ ಮತ್ತು ರ್ಯಾಲಿ ಮನವಿಗಳನ್ನು ಕೊಡೋರಿಗೆ ನಾವು ಸ್ಥಳವನ್ನು ಚೇಂಜ್ ಮಾಡಿವಿ ಅಷ್ಟೇ. ಸೊ ಪ್ರತಿಭಟನೆ ರ್ಯಾಲಿ ಜನನ ಸೇರಿಸಿ ಪ್ರತಿಭಟನೆ ರ್ಯಾಲಿ ಮಾಡೋರು ಇತ್ತಂದ್ರೆ ಬಸವೇಶ್ವರ ಸರ್ಕಲ್ದಲ್ಲಿ ಮಾಡ್ಬೋದು, ತಹಶೀಲ್ದಾರ್ ಹೋಗಿ ಅಲ್ಲೇ ತೊಗೋತಾರೆ. ಇಲ್ಲ ನಮ್ಮಲ್ಲಿ ನಾವು ಹೋಗಿ ಜಸ್ಟ್ ಮನವಿ ಕೊಟ್ಟು ಹೋಗ್ತೀವಿ ಅನ್ನಂಗಿದ್ದಾರೆ, ಸೀದಾ ತಹಶೀಲ್ದಾರ್ ಆಫೀಸಿಗೆ ಬಂದು ಕೊಡ್ಬೋದು. ಈ ವ್ಯವಸ್ಥೆ ಯಾಕೆ ಎಲ್ಲ ಜಿಲ್ಲಾಡಳಿತಗಳು ಮಾಡಿದ್ವು ಅಂತಂದ್ರೆ ಮನವಿ ಕೊಡೋರ್ಗೂ ತೊಂದರೆ ಆಗಬಾರ್ದು, ನಮ್ಮ ಕ್ಯಾಂಡಿಡೇಟ್ಗಳಿಗೆ ಮೋಸ್ಟ್ ಇಂಪಾರ್ಟೆಂಟ್. ಯಾಕಂದರೆ ಇದು ಆಫೀಸ್ ಡೆಸಿಗ್ನೇಟ್ ಇರೋದ್ರಿಂದ ಲಾಸ್ಟ್ ಮೂಮೆಂಟ್ಗೆ ಇಲ್ಲ ಧರಣಿ ಸತ್ಯಾಗ್ರಹ ಪ್ರತಿಭಟನೆ ಆಯಿತು, ರೋಡ್ ಬ್ಲಾಕ್ ಆಯಿತು, ನಮ್ಗೆ ಮನವಿ ಕೊಡಲಿಕ್ಕೆ ಇದು ಕ್ಯಾಂಡಿಡೇಟ್ ಬಂದು ನಮ್ಗೆ ನಾಮಿನೇಷನ್ ಕೊಡೋಕೆ ತೊಂದರೆ ಆಯ್ತು ಅನ್ನೋದು ಆಗಬಾರ್ದು.